ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಫಸ್ಟ್ ಇನ್ ಇಂಡಿಯಾ, ಭಾರತದ ಮೊದಲುಗಳ ಬಗ್ಗೆ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಗಳನ್ನು ನೋಡ್ತಾ ಹೋಗೋಣ. ಸೊ ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಇದೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಸೊ ಮೊದಲ ಪ್ರಶ್ನೆ ಈ ರೀತಿದೆ, ಭಾರತದ ಮೊದಲ ಗೃಹ ಮಂತ್ರಿ ಯಾರು? First home minister of independent India. ಭಾರತದ ಮೊದಲ ಗೃಹ ಮಂತ್ರಿ ಯಾರು? ಸರಿಯಾದ ಉತ್ತರ Sardar Vallabhbhai Patel. Option A is the right answer. Sardar Vallabhbhai Patel ಅವರು ಭಾರತದ ಮೊದಲ ಗೃಹ ಮಂತ್ರಿ ಮತ್ತು ಭಾರತದ ಮೊದಲ ಉಪ ಪ್ರಧಾನಮಂತ್ರಿ. ಉಪ ಪ್ರಧಾನಿ ಯಾರು ಕೇಳಿದ್ರೆ ಅದು ಕೂಡ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಭಾರತದ ಮೊದಲ ಉಪ ಪ್ರಧಾನಿ ಕೂಡ ಹೌದು. 1947 ಜುಲೈನಲ್ಲಿ ಇವರು ಮೊಟ್ಟ ಮೊದಲಿಗೆ 1947 ಜುಲೈನಲ್ಲಿ ಇವರು ಭಾರತದ ಗೃಹ ಮಂತ್ರಿಗಳಾಗಿ ಆಯ್ಕೆ ಆಗ್ತಾರೆ ಫಸ್ಟ್ ಟೈಮ್. ಮತ್ತು ರಾಜೇಂದ್ರ ಪ್ರಸಾದ್ ಅವರ ಬಗ್ಗೆ ಹೇಳೋದಾದರೆ, ರಾಜೇಂದ್ರ ಪ್ರಸಾದ್ ಅವರು ಭಾರತದಲ್ಲಿ ಸೇವೆ ಸಲ್ಲಿಸಿದ ಅಧಿಕ ದೀರ್ಘಾವಧಿ ಸೇವೆ ಸಲ್ಲಿಸಿದ ರಾಷ್ಟ್ರಪತಿ, ದೀರ್ಘಾವಧಿ ಸೇವೆ ಸಲ್ಲಿಸಿದಂಥ ರಾಷ್ಟ್ರಪತಿ ಇವರು 1950ರಿಂದ 62ರವರೆಗೆ, 50 to 62, 50ಯಿಂದ 62ವರೆಗೆ ಇವರು ರಾಜೇಂದ್ರ ಪ್ರಸಾದ್ ಅವರು ಭಾರತದ ರಾಷ್ಟ್ರಪತಿಯಾಗಿದ್ದರು. ಇನ್ನು ನೆಹರು ಅವರ ಬಗ್ಗೆ ಹೇಳೋದಾದರೆ, ನೆಹರು ಅವರು ಭಾರತದ ದೀರ್ಘಾವಧಿ ಆಳ್ವಿಕೆ ಮಾಡಿದಂತಹ ಪ್ರಧಾನಮಂತ್ರಿಯಾಗಿದ್ದಾರೆ. ನೆಹರು ಅವರು 47ರಿಂದ 64ರವರೆಗೆ ಭಾರತದ ಪ್ರಧಾನಮಂತ್ರಿಗಳಾಗಿದ್ದರು. ವೈಸ್ರಾಯ್ ಅವರ ಕಾರ್ಯಕಾರಿ ಪರಿಷತ್ನಲ್ಲಿ ಸದಸ್ಯರಾದ ಮೊದಲ ಭಾರತೀಯ ಯಾರು? ಸರಿಯಾದ ಉತ್ತರ SP Sinha. SP Sinha. ಏನಿದು ವೈಸ್ರಾಯ್ ಕಾರ್ಯಕಾರಿ ಪರಿಷತ್ ಅಂತ ಕೇಳಿದ್ರೆ, ವೈಸ್ರಾಯ್ ಕಾರ್ಯಕಾರಿ ಪರಿಷತ್ ಇತ್ತಲ್ಲ, ಇದು ಬ್ರಿಟಿಷ್ ಭಾರತದಲ್ಲಿ ಅಂದರೆ ಬ್ರಿಟಿಷ್ ಗೌರ್ಮೆಂಟ್ನ ಕ್ಯಾಬಿನೆಟ್ ಆಗಿತ್ತು. ಬ್ರಿಟಿಷ್ ಸರ್ಕಾರದ ಕ್ಯಾಬಿನೆಟ್. ಸೊ ಬ್ರಿಟಿಷ್ ಸರ್ಕಾರದ ಕ್ಯಾಬಿನೆಟ್ಗೆ ಏನು ಹೆಸರಿತ್ತು? ವೈಸ್ರಾಯ್ ಕಾರ್ಯಕಾರಿ ಪರಿಷತ್ ಅಂತ ಇತ್ತು. ಇದರ ಸದಸ್ಯರಾದ ಮೊದಲ ಭಾರತೀಯ SP Sinha. Option B is the right answer. ಭಾರತೀಯ ನೌಕಾಸೇನೆಯ ಮೊದಲ ಮುಖ್ಯಸ್ಥರು ಯಾರು? ಸರಿಯಾದ ಉತ್ತರ Vice Admiral R D Tiwari, sorry R D Katari. R D Katari, Vice Admiral R D Katari ಅವರು ಭಾರತದ ನೌಕಾಸೇನೆಯ ಮೊದಲ ಮುಖ್ಯಸ್ಥರು. ಭಾರತದ ನೌಕಾಸೇನೆಯ ಮೊದಲ ಮುಖ್ಯಸ್ಥರು. ಭಾರತದ ಮೊದಲ ಪೈಲಟ್ ಯಾರು? ಸರಿಯಾದ ಉತ್ತರ JRD Tata. JRD Tata ಭಾರತದ ಮೊದಲ ಸೋಲೋ ಪೈಲಟ್. ಅಂದರೆ ಇವರು ಸೋಲೋ ಪೈಲಟ್ ಅಂದರೆ ಮುಂಬೈಯಿಂದ ಕರಾಚಿಗೆ 1931ರಲ್ಲಿ ಮುಂಬೈ ಟು ಕರಾಚಿ ಇವರು ವಿಮಾನವನ್ನು ನಡೆಸೋದ್ರ ಮೂಲಕ ಭಾರತದ ಮೊದಲ ಪೈಲಟ್ ಆಗಿ ಹೊರಹೊಮ್ಮಿದರು, ಮೊದಲ ಪೈಲಟ್ ಆದರು. ಇನ್ನು ಭಾರತದ ಏರ್ಲೈನ್ಸ್ ಬಗ್ಗೆ ಹೇಳೋದಾದರೆ ಭಾರತದಲ್ಲಿ 1935ರಲ್ಲಿ ಭಾರತದ ಮೊದಲ ಏರ್ಲೈನ್ಸ್, ಭಾರತದ ಮೊದಲ ಏರ್ಲೈನ್ಸ್ ಯಾವುದು ಕೇಳ್ತಾರೆ? ಭಾರತದ ಮೊದಲ ಏರ್ಲೈನ್ಸ್ ಯಾವುದು ಅಂತ ಕೇಳಿದ್ರೆ ಯಾವಾಗ ಶುರುವಾಯಿತು ಕೇಳಿದ್ರೆ 1935ಅಲ್ಲಿ. ಯಾವುದು ಕೇಳಿದ್ರೆ ಟಾಟಾ ಏರ್ಲೈನ್ಸ್. ಟಾಟಾ ಏರ್ಲೈನ್ಸ್ ಭಾರತದ ಮೊದಲ ಏರ್ಲೈನ್ಸ್ ಆಗಿದೆ. ಇದು ಮುಂಬೈ ಟು ತಿರುವನಂತಪುರ 1935ಅಲ್ಲಿ ಮುಂಬೈನಿಂದ ತಿರುವನಂತಪುರ ಚಲಿಸಿದಂತಹ ಒಂದು ವಿಮಾನವಾಗಿದೆ. ರಾಜ್ಯಸಭೆಗೆ ಆಯ್ಕೆಯಾದ ಭಾರತದ ಮೊದಲ ನೃತ್ಯಗಾರ್ತಿ ಯಾರು? ಸರಿಯಾದ ಉತ್ತರ ರುಕ್ಮಿಣಿ ದೇವಿ ಅರುಂದಲೆ. ರುಕ್ಮಿಣಿ ದೇವಿ ಅರುಂದಲೆ ಅವರು ರಾಜ್ಯಸಭೆಗೆ ಆಯ್ಕೆಯಾದ ಮೊದಲ ನೃತ್ಯಗಾರ್ತಿ. ನಿಮಗೆ ಗೊತ್ತಿದೆ, ರಾಜ್ಯಸಭೆ ಇದೆಯಲ್ಲ, ಭಾರತದ ರಾಜ್ಯಸಭೆ 250 ಸದಸ್ಯರನ್ನು ಒಳಗೊಂಡಿದೆ. ಸೊ 250 ಸದಸ್ಯರಲ್ಲಿ 238 ಸದಸ್ಯರು ಚುನಾವಣೆ ಮೂಲಕ ಮತ್ತು 12 ಸದಸ್ಯರು ರಾಷ್ಟ್ರಪತಿಗಳಿಂದ ಆಯ್ಕೆ ಆಗ್ತಾರೆ ಅಥವಾ ನಾಮನಿರ್ದೇಶನಗೊಳ್ತಾರೆ. ಸೊ ಈ 12 ಜನರಲ್ಲಿ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದವರು ನಾಮನಿರ್ದೇಶನಗೊಳ್ತಾರೆ. ಸೊ ಇದರಲ್ಲಿ ಭಾರತದ ಮೊದಲ ನೃತ್ಯಗಾರ್ತಿ ಆಯ್ಕೆಯಾಗಿದ್ದು ರಾಜ್ಯಸಭೆಗೆ ರುಕ್ಮಿಣಿ ದೇವಿ ಅರುಂದಲೆ. ಮ್ಯಾಗ್ಸೆಸೆ ಪ್ರಶಸ್ತಿ ಪಡೆದ ಮೊದಲ ಭಾರತೀಯ ಯಾರು? ಸರಿಯಾದ ಉತ್ತರ ವಿನೋಬಾ ಭಾವೆ. ವಿನೋಬಾ ಭಾವೆ ಅವರು, ಆಚಾರ್ಯ ವಿನೋಬಾ ಭಾವೆ ಅವರು ಮ್ಯಾಗ್ಸೆಸೆ ಅವಾರ್ಡ್ ಪಡೆದಂತಹ ಮೊದಲ ಭಾರತೀಯ. ಮ್ಯಾಗ್ಸೆಸೆ ಅವಾರ್ಡ್ ಬಗ್ಗೆ ಹೇಳೋದಾದರೆ ಮ್ಯಾಗ್ಸೆಸೆ ಅವಾರ್ಡ್ಗೆ ಇನ್ನೊಂದು ಹೆಸರಿದೆ, ರೋಮನ್ ಮ್ಯಾಗ್ಸೆಸೆ. ರೋಮನ್ ಮ್ಯಾಗ್ಸೆಸೆ ಅಂತ ಕೂಡ ಕರೀತಾರೆ ಇದಕ್ಕೆ. ಇದಕ್ಕೆ ಏಷ್ಯಾದ ನೊಬೆಲ್ ಅಂತ ಕೂಡ ಕರೀತಾರೆ, ಏಷ್ಯಾದ ನೊಬೆಲ್ ಅಂತ ಕೂಡ ಕರೀತಾರೆ. ಸೊ ಮ್ಯಾಗ್ಸೆಸೆ ಪ್ರಶಸ್ತಿ ಪಡೆದ ಮೊದಲ ಭಾರತೀಯ ಆಚಾರ್ಯ ವಿನೋಬಾ ಭಾವೆ. ಸ್ಟಾಲಿನ್ ಪುರಸ್ಕಾರ ಪಡೆದ ಭಾರತದ ಮೊದಲ ಭಾರತೀಯ ಯಾರು? ಸರಿಯಾದ ಉತ್ತರ ಸೈಫುದ್ದೀನ್ ಕಿಚ್ಲು. ಸೈಫುದ್ದೀನ್ ಕಿಚ್ಲು ಅವರು ಸ್ಟಾಲಿನ್ ಪುರಸ್ಕಾರ ಪಡೆದ ಮೊದಲ ಭಾರತೀಯ. ಸೊ ಈ ಸ್ಟಾಲಿನ್ ಪುರಸ್ಕಾರಕ್ಕೆ ಲೆನಿನ್ ಪೀಸ್ ಪ್ರೈಸ್ ಅಂತ ಕೂಡ ಕರೀತಾರೆ, ಲೆನಿನ್ ಶಾಂತಿ ಪುರಸ್ಕಾರ.
ಲೆನಿನ್ ಶಾಂತಿ ಪುರಸ್ಕಾರ ಅಥವಾ ಲೆನಿನ್ ಪೀಸ್ ಪ್ರೈಸ್ ಅಂತ ಕೂಡ ಕರೀತಾರೆ. ಲೆನಿನ್ ಪೀಸ್ ಪ್ರೈಸ್ ಅಂತ ಕೂಡ ಕರೀತಾರೆ. ಸೊ ಸೈಫುದ್ದೀನ್ ಕಿಚ್ಲು ಅವರು ಭಾರತದಲ್ಲಿ ಸ್ಟಾಲಿನ್ ಪುರಸ್ಕಾರ ಅಥವಾ ಲೆನಿನ್ ಶಾಂತಿ ಪುರಸ್ಕಾರ ಪಡೆದ ಮೊದಲ ಭಾರತೀಯ. ಯಾವಾಗ ಇವರು ಪಡ್ಕೊಂಡ್ರು ಕೇಳಿದ್ರೆ ಇನ್ 1952, 1952ರಲ್ಲಿ ಇವರಿಗೆ ಈ ಅವಾರ್ಡ್ ಆಯಿತು. ಕೇಂದ್ರ ಮಂತ್ರಿಮಂಡಲಕ್ಕೆ ರಾಜೀನಾಮೆ ನೀಡಿದ ಮೊದಲ ವ್ಯಕ್ತಿ ಯಾರು? ಸರಿಯಾದ ಉತ್ತರ Shyama Prasad Mukherjee. Option D is the right answer. ಅಧಿಕಾರದಲ್ಲಿದ್ದಾಗಲೇ ನಿಧನ ಹೊಂದಿದ ಭಾರತದ ಮೊದಲ ರಾಷ್ಟ್ರಪತಿ ಯಾರು? ಫಸ್ಟ್ ಪ್ರೆಸಿಡೆಂಟ್, ಅಧಿಕಾರದಲ್ಲಿದ್ದಾಗಲೇ ನಿಧನ ಹೊಂದಿದ ಭಾರತದ ಮೊದಲ ರಾಷ್ಟ್ರಪತಿ ಯಾರು ಕೇಳಿದ್ರೆ Zakir Hussain. Option is the right answer. Zakir Hussain ಅವ್ರ ಬಗ್ಗೆ ಹೇಳೋದಾದ್ರೆ ಜಾಕೀರ್ ಹುಸೇನ್ ಅವರು ಭಾರತದ ಮೂರನೇ ರಾಷ್ಟ್ರಪತಿ, ಮೂರನೇ ರಾಷ್ಟ್ರಪತಿ. ಸೊ ಭಾರತದ ಮೊದಲ ರಾಷ್ಟ್ರಪತಿ ನಿಮಗೆಲ್ಲರಿಗೂ ಗೊತ್ತಿದೆ. ಮೊದಲ ರಾಷ್ಟ್ರಪತಿ ಬಾಬು ರಾಜೇಂದ್ರ ಪ್ರಸಾದ್, ಬಾಬು ರಾಜೇಂದ್ರ ಪ್ರಸಾದ್. ಎರಡನೇ ರಾಷ್ಟ್ರಪತಿ ಮತ್ತು ಮೊದಲ ಉಪರಾಷ್ಟ್ರಪತಿ ಸರ್ವಪಲ್ಲಿ ರಾಧಾಕೃಷ್ಣನ್, ಸರ್ವಪಲ್ಲಿ ರಾಧಾಕೃಷ್ಣನ್. ಸೊ ಜಾಕೀರ್ ಹುಸೇನ್ ಅವರು ಭಾರತದ ಮೂರನೇ ರಾಷ್ಟ್ರಪತಿಗಳಾಗಿ ಆಳ್ವಿಕೆ ನಡೆಸ್ತಾರೆ ಮತ್ತು ಇವರು ಅಧಿಕಾರದಲ್ಲಿದ್ದಾಗಲೇ ನಿಧನ ಹೊಂದ್ತಾರೆ. ಸಂಸತ್ತನ್ನು ಎದುರಿಸದ ಭಾರತದ ಮೊದಲ ಪ್ರಧಾನಮಂತ್ರಿ ಯಾರು? ಅಂದರೆ ಇವರು ಪ್ರಧಾನಮಂತ್ರಿ ಆದ ನಂತರ ಸಂಸತ್ತನ್ನು ಎದುರಿಸುವಂಥ ಪ್ರಮೇಯವೇ ಬರೋದಿಲ್ಲ, ಪಾರ್ಲಿಮೆಂಟನ್ನು ಎದುರಿಸೋದಿಲ್ಲ, ಪಾರ್ಲಿಮೆಂಟ್ ಸೆಷನನ್ನು ಎದುರಿಸೋದಿಲ್ಲ, ಅಧಿವೇಶನವನ್ನು ಎದುರಿಸೋದಿಲ್ಲ. ಹಾಗಾದರೆ ಯಾರು? ಸರಿಯಾದ ಉತ್ತರ ಚರಣ್ ಸಿಂಗ್. ಚರಣ್ ಸಿಂಗ್ ಅವರು 1979ರಿಂದ 1980ರವರೆಗೆ ಭಾರತದ ಪ್ರಧಾನಮಂತ್ರಿ ಆಗಿದ್ದರು ಮತ್ತು ಇವರು ಸಂಸತ್ತನ್ನು ಎದುರಿಸಿರೋದಿಲ್ಲ. ಪೂರ್ಣಾವಧಿ ಮುಗಿಯುವ ಮೊದಲೇ ರಾಜೀನಾಮೆ ನೀಡಿದ ಭಾರತದ ಮೊದಲ ಪ್ರಧಾನಮಂತ್ರಿ ಯಾರು? ಸರಿಯಾದ ಉತ್ತರ Morarji Desai. Option A is the right answer. ಭಾರತದ ಮೊದಲ ಮಹಿಳಾ ಏರ್ ವೈಸ್ ಮಾರ್ಷಲ್ ಯಾರು? ಸರಿಯಾದ ಉತ್ತರ ಪಿ ಬಂಡೋಪಾಧ್ಯಾಯ, ಪಿ ಬಂಡೋಪಾಧ್ಯಾಯ. ಭಾರತದ ಮೊದಲ ಏರ್ಲೈನ್ ಮಹಿಳಾ ಪೈಲಟ್ ಯಾರು? ಸರಿಯಾದ ಉತ್ತರ Durba Banerjee, Durba Banerjee. Option A C is the right answer. ಇವರು ಭಾರತದ ಏರ್ಲೈನ್ನ ಮೊದಲ ಮಹಿಳಾ ಪೈಲಟ್ ಆಗಿದ್ದಾರೆ ದುರ್ಬಾ ಬ್ಯಾನರ್ಜಿ. ಇವರು ಇಂಡಿಯನ್ ಏರ್ಲೈನ್ಸಲ್ಲಿ ಪೈಲಟ್ ಆಗಿ ಆಯ್ಕೆ ಆಗ್ತಾರೆ. ಯಾವಾಗ? 1956ನಲ್ಲಿ.
ಏಷ್ಯಾ ಗೇಮ್ಸ್ನಲ್ಲಿ ಬಂಗಾರದ ಪದಕ ಪಡೆದ ಮೊದಲ ಭಾರತೀಯ ಮಹಿಳೆ ಯಾರು? ಸರಿಯಾದ ಉತ್ತರ ಕಮಲಜಿತ್ ಸಂಧು. ಕಮಲಜಿತ್ ಸಂಧು ಅವರು ಏಷ್ಯನ್ ಗೇಮ್ಸಲ್ಲಿ ಬಂಗಾರದ ಪದಕ ಪಡೆದ ಮೊದಲ ಭಾರತೀಯ ಮಹಿಳೆ. ಇವರು ಪಂಜಾಬ್ ರಾಜ್ಯದವರು. ಇವರಿಗೆ 1970ರಲ್ಲಿ 1970ಯಲ್ಲಿ ಇವರು ಬಂಗಾರದ ಪದಕವನ್ನು ಪಡೀತಾರೆ. ಇನ್ನೊಂದು ಪ್ರಮುಖ ಇಂಪಾರ್ಟೆಂಟ್ ಅಂಶ ಇದೆ ಏನು ಕೇಳಿದ್ರೆ, ಭಾರತದ ಮೊದಲ ರಾಯಭಾರಿ, ನೋಟ್ ಮಾಡ್ಕೊಳ್ಳಿ, ಭಾರತದ ಮೊದಲ ಮಹಿಳಾ ರಾಯಭಾರಿ ಯಾರು ಕೇಳಿದ್ರೆ CV Muthamma. Note ಮಾಡ್ಕೊಳ್ಳಿ, ಇಂಪಾರ್ಟೆಂಟ್ ಇದೆ ಅಂಶ ಇದು, CV Muthamma. ಕೇಂದ್ರ ಲೋಕಸೇವಾ ಆಯೋಗದ ಅಧ್ಯಕ್ಷರಾದ ಮೊದಲ ಮಹಿಳೆ ಯಾರು? UPSC chairman ಆದಂತಹ ಮೊದಲ ಮಹಿಳೆ ಯಾರು ಕೇಳಿದ್ದಾರೆ? ಸರಿಯಾದ ಉತ್ತರ UPSC chairman ಆದ ಮೊದಲ ಮಹಿಳೆ ಯಾರು ಕೇಳಿದ್ರೆ Rose Million Mathew. Rose Million Mathew. High court ಒಂದರ ಮುಖ್ಯ ನ್ಯಾಯಮೂರ್ತಿಗಳಾದ ಮೊದಲ ಮಹಿಳಾ ನ್ಯಾಯಾಧೀಶರು ಯಾರು? ಸರಿಯಾದ ಉತ್ತರ ಲೀಲಾ ಸೇಠ್. ಹಾಗಾದರೆ ಲೀಲಾ ಸೇಠ್ ಅವರು ಯಾವ ಒಂದು ಹೈಕೋರ್ಟ್ನಲ್ಲಿ ಮಹಿಳಾ ನ್ಯಾಯಾಧೀಶರಾಗಿ ಆಯ್ಕೆ ಆಗ್ತಾರೆ ಕೇಳಿದ್ರೆ ಹಿಮಾಚಲ ಪ್ರದೇಶ್. ಹಿಮಾಚಲ ಪ್ರದೇಶ. ಭಾರತದ ರಾಜ್ಯವೊಂದರ ಮುಖ್ಯಮಂತ್ರಿಯಾದ ಮೊದಲ ಮಹಿಳೆ ಯಾರು? ಸರಿಯಾದ ಉತ್ತರ ಸುಚೇತಾ ಕೃಪಲಾನಿ. ಸೊ ಸುಚೇತಾ ಕೃಪಲಾನಿ ಯಾವ ರಾಜ್ಯದ ಮುಖ್ಯಮಂತ್ರಿಯಾಗಿ ಆಯ್ಕೆ ಆಗ್ತಾರೆ ಕೇಳಿದ್ರೆ ಉತ್ತರ ಪ್ರದೇಶ್. ಉತ್ತರ ಪ್ರದೇಶ. ಹಾಗಾದರೆ ಇವರು ಉತ್ತರ ಪ್ರದೇಶದ ಮೊದಲ ಮಹಿಳಾ ಮುಖ್ಯಮಂತ್ರಿಯಾಗಿ ಅಥವಾ ಇಡೀ ಭಾರತದಲ್ಲಿ ಒಂದು ರಾಜ್ಯದ ಮೊದಲ ಮಹಿಳಾ ಮುಖ್ಯಮಂತ್ರಿಯಾಗಿ ಯಾವಾಗ ಆಯ್ಕೆ ಆದ್ರು ಕೇಳಿದ್ರೆ 1963ಯಲ್ಲಿ, 1963ರಿಂದ 1967ರವರೆಗೆ ಇವರು ಉತ್ತರ ಪ್ರದೇಶದ ಮುಖ್ಯಮಂತ್ರಿಗಳಾಗಿ ಆಯ್ಕೆಯಾಗಿದ್ದರು. ಇನ್ನು ಪಶ್ಚಿಮ ಬಂಗಾಳದ ಮೊದಲ ಮುಖ್ಯಮಂತ್ರಿ, ಮಹಿಳಾ ಮುಖ್ಯಮಂತ್ರಿ ಯಾರು ಕೇಳಿದ್ರೆ ಮಮತಾ ಬ್ಯಾನರ್ಜಿ. ಭಾರತದಲ್ಲಿ ರಾಜ್ಯವೊಂದರ ರಾಜ್ಯಪಾಲರಾದ ಮೊದಲ ಮಹಿಳೆ ಯಾರು? ಸರಿಯಾದ ಉತ್ತರ ಸರೋಜಿನಿ ನಾಯ್ಡು. ಸರೋಜಿನಿ ನಾಯ್ಡು ಅವರು ಉತ್ತರ ಪ್ರದೇಶದ ರಾಜ್ಯಪಾಲರಾಗಿ ಆಯ್ಕೆಯಾಗ್ತಾರೆ, ಉತ್ತರ ಪ್ರದೇಶ್. ಸೊ ಯಾವಾಗ ಅಂತ ಕೇಳಿದ್ರೆ 1947 to 1949. ಭಾರತದ ಮೊದಲ ಮಹಿಳಾ ಪದವೀಧರರು ಯಾರು? ಸರಿಯಾದ ಉತ್ತರ ಆಪ್ಷನ್ ಸಿ, ಎ ಮತ್ತು ಬಿ ಇಬ್ಬರು, ಕಾದಂಬಿನಿ ಗಂಗೂಲಿ ಮತ್ತು ಚಂದ್ರಮುಖಿ ಬಸು. ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರಾದ ಮೊದಲ ಮಹಿಳೆ ಯಾರು? ಸರಿಯಾದ ಉತ್ತರ ಮೀರ್ ಸಾಹಿಬ್ ಫಾತಿಮಾ ಬಿವಿ. ಮೀರ್ ಸಾಹಿಬ್ ಫಾತಿಮಾ ಬೀವಿಯವರು ಭಾರತದ ಅಲ್ಲ, ಸುಪ್ರೀಂ ಕೋರ್ಟ್ನ ಮೊದಲ ಮಹಿಳಾ ಮುಖ್ಯ ನ್ಯಾಯಾಧೀಶರು. ಭಾರತದ ಮೊದಲ ಮಹಿಳಾ ಲೆಫ್ಟಿನೆಂಟ್ ಜನರಲ್ ಯಾರು? ಸರಿಯಾದ ಉತ್ತರ Punita Arora. Option C is the right answer, Punita Arora. Bharat ಸರ್ಕಾರದ ಮೊದಲ ಮಹಿಳಾ ಮಂತ್ರಿ ಯಾರು? ಸರಿಯಾದ ಉತ್ತರ Rajkumari Amrit Kaur. Option B is the right answer. ಭಾರತದ ರಾಜ್ಯವೊಂದರ ಮೊದಲ ವಿಧಾನಸಭೆಯ ಮಹಿಳಾ ಸ್ಪೀಕರ್ ಆಗಿ ಆಯ್ಕೆಯಾದವರು ಯಾರು? ಮೊದಲ ಮಹಿಳಾ ಸ್ಪೀಕರ್. ಸರಿಯಾದ ಉತ್ತರ Shanno Devi. Option D is the right answer. Mount ಎವರೆಸ್ಟನ್ನು 2 ಸಾರಿ ಏರಿದ ಮೊದಲ ಭಾರತೀಯ ಮಹಿಳೆ ಯಾರು? ಸರಿ ಉತ್ತರ 2 ಸಾರಿ ಏರಿದ್ದು, ನೋಟ್ ಮಾಡ್ಕೊಳ್ಳಿ, Santoshi Yadav. Option D is the right answer. 2 ಸಾರಿ ಏರಿದ ಮೊದಲ ಭಾರತದ ಮಹಿಳೆ. ಹಾಗಾದರೆ ಮೌಂಟ್ ಎವರೆಸ್ಟ್ ಏರಿದ ಮೊದಲ ಭಾರತೀಯ ಮಹಿಳೆ ಯಾರು? ಮೌಂಟ್ ಎವರೆಸ್ಟ್ ಏರಿದ ಮೊದಲ ಭಾರತೀಯ ಮಹಿಳೆ ಯಾರು? ಮೊದಲ ಭಾರತೀಯ ಮಹಿಳೆ ಯಾರು ಹಾಗಾದರೆ? ಸರಿಯಾದ ಉತ್ತರ ಫಸ್ಟ್ ಟೈಮ್ ಏರಿದ್ದು ಯಾರು ಕೇಳಿದ್ರೆ ಬಚೇಂದ್ರಿ ಪಾಲ್. ಬಚೇಂದ್ರಿ ಪಾಲ್ ನೋಟ್ ಮಾಡ್ಕೊಳ್ಳಿ, ಬಚೇಂದ್ರಿ ಪಾಲ್. 2 ಸಾರಿ ಯಾರಿದ್ಯಾರು? ಸಂತೋಷಿ ಯಾದವ್. ಇಂಗ್ಲಿಷ್ ಕಡಲ್ಗಾಲುವೆಯನ್ನು ಏರಿದ ದಾಟಿದ ಮೊದಲ ಭಾರತೀಯ ಮಹಿಳೆ ಯಾರು? ಸರಿಯಾದ ಉತ್ತರ Aarti Saha. Option B is the right answer. Ashoka Chakra ಪ್ರಶಸ್ತಿ ಪಡೆದ ಮೊದಲ ಭಾರತೀಯ ಮಹಿಳೆ ಯಾರು? ಸರಿಯಾದ ಉತ್ತರ Neerja Bhanot. Option D is the right answer. Jnanpith ಪ್ರಶಸ್ತಿ ಪಡೆದ ಮೊದಲ ಭಾರತೀಯ ಮಹಿಳೆ ಯಾರು? ಸರಿಯಾದ ಉತ್ತರ Ashapurna Devi. Option B is the right answer. ಭಾರತದ ಮೊದಲ ಟೆಸ್ಟ್ ಟ್ಯೂಬ್ ಬೇಬಿ ಅಂತ ಯಾರನ್ನ ಕರೀತಾರೆ? ಯಾವ ಹೆಸರಿನಿಂದ ಭಾರತದ ಮೊದಲ ಟೆಸ್ಟ್ ಟ್ಯೂಬ್ ಬೇಬಿಯನ್ನು ಕರೀತಾರೆ? ಸರಿಯಾದ ಉತ್ತರ Durga. Option A is the right answer. First test tube baby of India. Time magazine ಮುಖಪುಟದಲ್ಲಿ ಬಂದ ಮೊದಲ ಭಾರತೀಯ ಮಹಿಳೆ ಯಾರು? ಸರಿಯಾದ ಉತ್ತರ Indira Gandhi. Option A is the right answer. ಭಾರತದಲ್ಲಿ ಪ್ರಿಂಟಿಂಗ್ ಪ್ರೆಸ್ ಪ್ರಾರಂಭಿಸಿದ ಮೊದಲ ವ್ಯಕ್ತಿ ಯಾರು? ಸರಿಯಾದ ಉತ್ತರ James Augustus Hicky. Option C is the right answer, James Augustus Hicky. ಈ ಸೆಷನ್ ಕೊನೆಯ ಪ್ರಶ್ನೆ ಈ ರೀತಿ ಇದೆ. ಈ ಪ್ರಶ್ನೆ ನಿಮಗೆ, ಅಧಿಕಾರದಲ್ಲಿದ್ದಾಗಲೇ ನಿಧನ ಹೊಂದಿದ ಭಾರತದ ಮೊದಲ ರಾಜ್ಯವೊಂದರ ಮೊದಲ ಮುಖ್ಯಮಂತ್ರಿ ಯಾರು? ಆಪ್ಷನ್ಸ್ ಈ ರೀತಿ ಇದೆ: Rajashekhar Reddy, Tiwari, Shyam Prakash Mukherjee, CN Annadurai. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.